ಶ್ರೀ ಬಸವ ಚಾನೆಲ್ನ ಆತ್ಮೀಯ ಶರಣ ಬಂಧುಗಳೇ, ಈಗ ನಾವು ಈ ಆರೋಗ್ಯಕ್ಕಾಗಿ ಯೋಗ ಉಪಚಾರ ಈ ಒಂದು ಮಾಲಿಕೆಯಲ್ಲಿ ನಾವೀಗ ಹೊಟ್ಟೆ ಮೇಲೆ ಮಲಗಿ ಮಾಡುವಂಥ ಆಸನಗಳನ್ನ ಈಗ ಮಾಡೋಣ. ಧನುರಾಸನ. ಈಗ ನಿಧಾನವಾಗಿ ಹೊಟ್ಟೆ ಮೇಲೆ ಮಲ್ಕೊಳ್ಳಿ. ವಿಶ್ರಾಂತಿ ಸ್ಥಿತಿ, ಮಕರಾಸನ ಸ್ಥಿತಿಯಲ್ಲಿ ಬನ್ನಿ. ಈಗ ಮಕರಾಸನ ಸ್ಥಿತಿಯಿಂದ ನಿಧಾನವಾಗಿ ನಿಮ್ಮ ಎರಡು ಕಾಲುಗಳನ್ನ ಹಿಂದಕ್ಕೆ ಜೋಡಿಸಿ. ಈಗ ನಿಮ್ಮ ಎರಡು ಕೈಗಳಿಂದ ನಿಧಾನವಾಗಿ ನಿಮ್ಮ ಕಣಕಾಲುಗಳನ್ನ ಹಿಡ್ಕೋಬೇಕು. ಪ್ರಯತ್ನ ಮಾಡಿ, ಪ್ರಯತ್ನ ಮಾಡಿ. ಧನುರಾಸನ ಯಾವ ರೀತಿಯಾಗಿ ಬಿಲ್ಲನ್ನು ಧನುಸ್ಸಿಗೆ ಹೆದೆ ಏರಿಸಿರ್ತಾರೆ ಆ ಥರ ಶರೀರವನ್ನು ಬಿಲ್ಲಿನಂಗೆ ಬಾಗಿಸ್ಲಿಕ್ಕೆ ಪ್ರಯತ್ನ ಮಾಡಬೇಕು. ಬೆನ್ನು ಹುರಿ ಕಾಯಿಲೆಗಳಿಗೆ ಬಹಳ ಅದ್ಭುತವಾದಂಥ ಆಸನ ಇದು. ಈಗ ದೀರ್ಘ ಉಸಿರನ್ನು ತುಂಬಿಕೊಳ್ತಾ ದೀರ್ಘವಾಗಿ ಹೊಟ್ಟೆ ಮೇಲೆ ಬ್ಯಾಲೆನ್ಸ್, ಮೇಲೆ ನೋಡಬೇಕು, ಮೇಲೆ ಮೇಲೆ ಕೈ ಮತ್ತು ಕಾಲುಗಳನ್ನು ಒಂದಕ್ಕೊಂದು ವಿರುದ್ಧ ದಿಕ್ಕಿನಲ್ಲಿ ಜಗ್ಬೇಕು. ಉಸಿರು ಬಿಡುತ್ತಾ ಮತ್ತೆ ಮುಂದಕ್ಕೆ ಬನ್ನಿ. ನೋಡೋಣ ಹೇಗೆ ಸೊಂಟ ನೋವು ಹೋಗೋದಿಲ್ಲ ಅನ್ನೋದನ್ನು. ಬಹಳ ಅದ್ಭುತ ಇದು. ಮಾಡಿ, ನಮ್ಮೆ ಮಾಡಿ. ವಿಶ್ರಾಂತಿ ಮಕರಾಸನದಲ್ಲಿ ಇಡೀ ಶರೀರವನ್ನು ಸಂಪೂರ್ಣ ಸಡಿಲಗೊಳಿಸಿ ಆರಾಮಾಗಿ ಮಲಗಿರಬೇಕು. ನೀವು ಎಷ್ಟೊತ್ತಿನವರೆಗೆ ಮಾಡ್ತಿರೋ ಯಾವ ಆಸನವನ್ನು ಅಷ್ಟು ಅವಧಿಯವರೆಗೆ ಕನಿಷ್ಠ ವಿಶ್ರಾಂತಿಯನ್ನಾದರೂ ನೀವು ತಗೋಬೇಕು. ಹೊಟ್ಟೆ ಮೇಲೆ ಮಲಗಿ ಮಾಡುವಂಥ ಆಸನಗಳಲ್ಲಿ ಈಗ ಮಾಡಿದ್ದು ಧನುರಾಸನ. ಮಗ್ಗಲಕ್ಕೆ ಹೊರಳಿ ಎದ್ದು ಕುಂತ್ಕೊಳ್ಳಿ. ಈ ಧನುರಾಸನ ಬಹಳ ಅದ್ಭುತವಾದಂಥ ಧನುರಾಸನ. ಇದರ ಲಾಭಗಳು ಏನು ನೋಡಿ ಬಂಧುಗಳೇ. ಧನುರಾಸನವನ್ನು ಮಾಡೋದ್ರಿಂದ ಬೆನ್ನೆಲುಬು ಸ್ಥಿತಿಸ್ಥಾಪಕವೂ ಸ್ವಸ್ಥವೂ ಆಗ್ತದೆ. ಸರ್ವೈಕಲ್ ಸ್ಪಾಂಡಿಲೈಟಿಸ್, ಸೊಂಟ ನೋವು ಮತ್ತು ಉದರ ರೋಗಗಳಲ್ಲಿ ಅದರ ಲಾಭ ಆಗ್ತದೆ. ಸೂರ್ಯಕೇಂದ್ರ ಅಂದರೆ ನಾಭಿ ಜಾರುವುದು ಇದರಿಂದ ದೂರ ಆಗ್ತದೆ. ಬಟ್ಟಿ ಸೇರ್ತೈತಿ ಬಟ್ಟಿ ಸೇರ್ತೈತಿ ಅಂತ ಹೇಳ್ತಾರಲ್ಲ, ಅದು ಇದರಿಂದ ದೂರ ಆಗ್ತದೆ. ಇನ್ನು ಮೂತ್ರಪಿಂಡಗಳು ಬಲಿಷ್ಠವಾಗಿ ಮೂತ್ರವಿಕಾರಗಳು ಇದರಿಂದ ದೂರ ಆಗ್ತಾವ. ಭಯದಿಂದ ಮೂತ್ರಸ್ರಾವ ಆಗ್ತಿರ್ತದಲ್ಲ ಅಂಥವ್ರಿಗೆ ಭಾಳ ವಿಶೇಷವಾದಂಥ ಲಾಭಕಾರಿ ಇದು. ಅಂದರೆ ಭಯದಿಂದ ಮೂತ್ರಸ್ರಾವ ಆಗುವಂಥ ಸ್ಥಿತಿಯಲ್ಲಿ ಇದು ಬಹಳ ವಿಶೇಷ ಲಾಭಕಾರಿ. ಸ್ತ್ರೀಯರ ಮಾಸಿಕ ಸಂಬಂಧಿ ವಿಕೃತಿಗಳು ಇದರಿಂದ ದೂರ ಆಗ್ತವ. ಹೆಣ್ಮಕ್ಳು ತಿಂಗಳು ಪಾಳಿ ಸಮಸ್ಯೆ ಏನಿರ್ತದಲ್ಲ, ಗರ್ಭಾಶಯ ಸಂಬಂಧಿ ಕಾಯಿಲೆಗಳೇನಿರ್ತಾವಲ್ಲ, ಅವೆಲ್ಲನೂ ಈ ಧನುರಾಸನದಿಂದ ಲಾಭ ಆಗ್ತದೆ. ಅದಕ್ಕಾಗಿ ಯುವತ ಯುವತಿಯರು ಈ ಒಂದು ಏನಪ್ಪ ಅಂತಂದರೆ ಈ ಒಂದು ಧನುರಾಸನವನ್ನು ಮಾಡೋದಕ್ಕೆ ಒಂದಿಷ್ಟು ಅಭ್ಯಾಸ ಮಾಡಬೇಕು.
ಇನ್ನು ಮುಂದಿನ ಆಸನ ಪೃಷ್ಠತಾನಾಸನ. ಪೃಷ್ಠತಾನಾಸನ ಹೊಟ್ಟೆ ಮೇಲೆ ಮಲಗಿ ಮಾಡುವ ಆಸನಗಳಲ್ಲಿ ಮುಂದಿನ ಆಸನ ಪೃಷ್ಠತಾನಾಸನ. ಈಗ ಮತ್ತೆ ಬೋರಲಾಗಿ ಮಲಗಿ, ಬೋರಲಾಗಿ ಮಲಗಿ, ಬೋರ್ಲಾಗಿ ಮಲಗಿ, ಹೊಟ್ಟೆ ಮೇಲೆ ಮಲ್ಕೋಬೇಕು. ಈಗ ನಿಮ್ಮ ಎರಡೂ ಕಾಲುಗಳನ್ನ ಹಿಂದಕ್ಕೆ ಚಾಚಿ, ಎಡಗೈ ಮೇಲೆ ಬಲಗೈ ಇರಲಿ. ಎರಡೂ ಪಾದಗಳನ್ನ ಹಿಂದಕ್ಕೆ ಜೋಡಿಸಿರಬೇಕು. ಈಗ ದೀರ್ಘವಾಗಿ ಉಸಿರನ್ನು ತುಂಬ್ತಾ ನಿಮ್ಮ ಎರಡೂ ಕೈಗಳ ನಡುವೆ ನಿಮ್ಮ ಮುಖವನ್ನಿಡಿ. ಉಸಿರು ತುಂಬಿಕೊಂಡು ಈ ಎರಡೂ ಕೈಗಳನ್ನ ಹಿಡ್ಕೊಂಡು ಯಾರೋ ಒಬ್ಬರು ಮುಂದೆ ಜಗ್ಲತ್ತಾರ, ಜಗ್ತಾ ಇದ್ದಾರೆ. ಹಾಗೆ ನಿಮ್ಮ ಎರಡೂ ಕಾಲನ್ನು ಹಿಡ್ಕೊಂಡು ಹಿಂದೆ ಯಾರೋ ಜಗ್ಲತ್ತಾರ, ಹಿಂದೆ ಯಾರೋ ನಿಮ್ಮ ಎರಡೂ ಕಾಲನ್ನು ಹಿಡಿದು ಜಗ್ತಾ ಇದ್ದಾರೆ. ಹಾಗೆ ಹಿಂದೆ ಮುಂದೆ ನಿಮ್ಮ ಎರಡೂ ಕೈಗಳನ್ನ ಹಿಡ್ಕೊಂಡು ವಿರುದ್ಧ ದಿಕ್ಕಿನಲ್ಲಿ ಜಗ್ತಾ ಇದ್ದಾರೆ ಅನ್ನುವಂಥ ಒಂದು ರೀತಿಯಲ್ಲಿ ಉಸಿರು ತುಂಬಿಕೊಂಡು ಅವುಗಳನ್ನ ಏನು ಮಾಡಬೇಕು, ಹಿಗ್ಗಿಸಬೇಕು, ಸ್ಟ್ರೆಚ್ ಮಾಡಬೇಕು. ಈಗ ನೋಡಿ, ಉಸಿರು ತುಂಬ್ತಾ ಸ್ವಲ್ಪ ಹೊತ್ತು ಅಲ್ಲೇ ಇದ್ದು ಉಸಿರನ್ನು ಬಿಡಬೇಕು. ಈ ರೀತಿಯಾಗಿ ದಿನಾಲು ಒಂದು ಮೂರಿಂದ ಐದು ಬಾರಿ ಮಾಡಿ ಮಾಡಿ ಇನ್ನೊಂದು ಸಾರಿ ನೋಡೋಣ. ಹೀಗೆ ಹೊಟ್ಟೆ ಮೇಲೆ ಮಲಗಿ ಮಾಡುವಂಥ ಆಸನಗಳು ಮಕರಾಸನ, ಭುಜಂಗಾಸನ, ಶಲಭಾಸನ, ಧನುರಾಸನ, ಪೃಷ್ಠತಾನಾಸನ. ಹೀಗೆ ಮಾಡಿ ಕೊನೆಗೆ ಒಂದು ಐದು ಹತ್ತು ನಿಮಿಷ ವಿಶ್ರಾಂತಿನ ತಗೋಬೇಕು. ಅದಕ್ಕಾಗಿ ಒಂದು ವಿಶೇಷ ವಿಶ್ರಾಂತಿಯಾಗಿ ಆಸನ ಬಾಲಾಸನ. ಎಡಗೈ ಮೇಲೆ ಬಲಗೈ ಇರಲಿ. ನಿಧಾನವಾಗಿ ನಿಮ್ಮ ತಲೆಯನ್ನು ಆ ಕೈಗಳ ಮೇಲೆ ಇಡಿ. ಕುತ್ತಿಗೆ ಒಂದು ದಿಕ್ಕಿನಲ್ಲಿರಲಿ, ಬಲಗಡೆಗೆ ಹೊರಳಿರಲಿ. ಈಗ ಬಲಗಾಲನ್ನು ಮೇಲೆ ಕೆಳ್ಕೊಂಡು ಬಲಪಾದವನ್ನು ಎಡಮಂಡಿಗೆ ಅಂದರೆ ಮೊಳಕಾಲಿಗೆ ಮಗ್ಗಲಿಗೆ ಸ್ಪರ್ಶ ಮಾಡಿರಬೇಕು. ಬಾಲಕ ಮಗು ಇಡೀ ದಿನ ಕೆಸರಿನಲ್ಲಿ, ಮಣ್ಣಲ್ಲಿ, ನೀರಿನಲ್ಲಿ ಆಟ ಆಡಿ ಮೈಯನ್ನೆಲ್ಲ ಕೊಳೆ ಮಾಡ್ಕೊಂಡು ಬಂದು ತಾಯಿ ಹತ್ರ ಬಂದಾಗ ತಾಯಿ ಮಗುವನ್ನು ಮುದ್ದಾಗಿ ಅಪ್ಕೊಂಡು ಅದರ ಕೈಕಾಲನ್ನು ತೊಳೆದು ಸೆರಗಿನಿಂದ ಅದರ ಮುಖ ಮತ್ತು ಕೈಕಾಲುಗಳನ್ನು ಒರೆಸ್ತಾಳೆ. ಎಂಥ ಅಪ್ಯಾಯ ಮಾಡುವಂಥ ಸಂಬಂಧ ಇದು, ತಾಯಿ ಮಗುವಿನ ಸಂಬಂಧ. ಆ ಮಗುವನ್ನು ತೊಡೆ ಮೇಲೆ ಕುಂಚ್ಕೊಂಡು ಕೈ ತುತ್ತನ್ನು ಉಣಿಸ್ತಾಳೆ. ಮಗು ದಣಿದಿರ್ತದೆ, ನಿದ್ರೆಗೆ ಜಾರ್ತದೆ, ಈ ರೀತಿಯಾಗಿ ಮಲಗಿಬಿಡ್ತದೆ. ಪೂರ್ಣ ವಿಶ್ರಾಂತಿ. ಮಲಗಿದಲ್ಲಿ ಮಗು ಆಟದ ಕನಸುಗಳನ್ನು ಕಾಣ್ತಾ ಇರ್ತದೆ, ನಿದ್ರೆಯಲ್ಲೇ ಮುಗುಳ್ನಗ್ತಾ ಇರ್ತದೆ. ಆ ಮಗುವಿನ ನಮಸ್ಸು ಮನಸ್ಸು, ಆ ಮಗುವಿನ ಮನಸ್ಸು ನಮ್ಮದಾಗಬೇಕು. ಹಾಗಾದಾಗ ಯಾವುದೇ ಚಿಂತೆ ಇಲ್ಲ, ಒತ್ತಡ ಇಲ್ಲ, ಸ್ಟ್ರೆಸ್ ಇಲ್ಲ, ಟೆನ್ಷನ್ ಇಲ್ಲ, ಬಿ ಪಿ ಇಲ್ಲ, ಶುಗರ್ ಇಲ್ಲ, ಮಲಬದ್ಧತೆ ಇಲ್ಲ, ಸೊಂಟ ನೋವಿಲ್ಲ. ಆರಾಮಾಗಿ ರಿಲ್ಯಾಕ್ಸ್ ಆಗಿ ಮಲಗಿರಬೇಕು. ಕಂಪ್ಲೀಟ್ ರೆಸ್ಟ್, ಪೂರ್ಣ ವಿಶ್ರಾಂತಿ. ಪರಮಾತ್ಮ ಸಚ್ಚಿದಾನಂದ ಲಿಂಗದೇವ, ನನ್ನನ್ನು ನಿನ್ನ ಮಡಿಲಿಗೆ ಎಳೆದುಕೋ, ನನಗೆ ವಿಶ್ರಾಂತಿಯನ್ನು ಕೊಡು ಅನ್ನುವಂಥ ಭಾವದೊಂದಿಗೆ ಪೂರ್ಣ ವಿಶ್ರಾಂತಿಯನ್ನು ಪಡಿಬೇಕು. ಐದು ನಿಮಿಷ, ಹತ್ತು ನಿಮಿಷ, ಹದಿನೈದು ನಿಮಿಷ, ನಿಮ್ಗೆ ಎಷ್ಟು ಅವಕಾಶ ಅದನ ಅಷ್ಟೊತ್ತಿನವರೆಗೆ ಈ ಆಸನದಲ್ಲಿ ಮಲಗಿ, ಆಮೇಲೆ ಒಂದಿಷ್ಟು ಮಗ್ಗಲು ಕೊರಳಿ ಏಳುವ ಯಾವಾಗಲೂ ಒಂದು ಮಗ್ಗಲು ಕೊರಳಿ ಏಳಬೇಕು. ಡೈರೆಕ್ಟ್ ಸೊಂಟದ ಮ್ಯಾಗದು ಏಳಬಾರ್ದು. ಈ ರೀತಿ ಕಾಲುಗಳನ್ನ ಮೇಲೆ ಕೆಳ್ಕೊಂಡು ಎದ್ದು ಕುಂತ್ಕೋಬೇಕು. ಹೀಗೆ ಹೊಟ್ಟೆ ಮೇಲೆ ಮಲಗಿ ಮಾಡುವಂಥ ಆಸನಗಳು. ಈಗ ಬೆನ್ನಿನ ಮೇಲೆ ಮಲಗಿ ಮಾಡುವಂಥ ಆಸನಗಳು. ಈ ಆಸನಗಳನ್ನು ಮಾಡಿದ್ದಾದರೆ ಸೊಂಟ ನೋವಿನ ಪರಿಹಾರ ಜೊತೆಗೆ ಬೆನ್ನು ಹುರಿ ಕಾಯಿಲೆಗಳ ಜೊತೆ ಜೊತೆಗೆ ಬೊಜ್ಜನ್ನು ಕರಗಿಸಲಿಕ್ಕೆ ಬಹಳ ವಿಶೇಷವಾದಂಥ ಆಸನಗಳು. ಹೊಟ್ಟೆ ಬೊಜ್ಜು, ತೊಡೆ ಬೊಜ್ಜು ಮತ್ತು ನಿತಂಬದ ಬೊಜ್ಜು ಇವೆಲ್ಲ ಪರಿಹಾರ ಆಗ್ತದೆ ಇದರಿಂದ. ಯಾಕೆಂದರೆ ಬಹಳ ಸಮಸ್ಯೆ ಈಗ ಈಗ ಬೊಜ್ಜು ಇದು ಜಾಗತಿಕ ಕಾಯಿಲೆ ಆಗಿಬಿಟ್ಟಿದೆ. ಅದಕ್ಕಾಗಿ ಸರಳ ಸುಲಭವಾದಂಥ ಆಸನಗಳನ್ನ ನಾವಿಲ್ಲಿ ಆರಿಸಿಕೊಂಡಿದ್ದೇವೆ. ಅವುಗಳನ್ನ ನೀವು ಮಾಡ್ತಾ ಇಲ್ಲಿ ವಿಶೇಷವಾಗಿ ಯಾರಿಗೆ ಬಹಳ ಬೊಜ್ಜಿರ್ತದೆ ಅವರು ಹೊಟ್ಟೆ ಮೇಲೆ ಮಲಗಿ ಮಾಡಲಿಕ್ಕೆ ಆಗೋದಿಲ್ಲ. ಅವರು ಬೆನ್ನ ಮೇಲೆ ಮಲಗಿ ಈ ಆಸನಗಳನ್ನ ಮಾಡೋದ್ರಿಂದ ಸೊಂಟ ನೋವಿನ ಜೊತೆಗೆ ಈ ಹೊಟ್ಟೆ ಒಂದು ಬೊಜ್ಜು ಅದು ಸಹಿತ ಇದರಿಂದ ಪರಿಹಾರ ಆಗ್ತದೆ. ಅಂಥ ಆಸನಗಳನ್ನ ಬಂಧುಗಳೇ, ಶರಣ ಬಂಧುಗಳೇ, ನಾವೀಗ ಮಾಡೋಣ. ಅದಕ್ಕೂ ಮೊದಲು ಈ ಬೆನ್ನಿನ ಮೇಲೆ ಮಲಗಿ ಮಾಡುವಂಥ ಆಸನಗಳಲ್ಲಿ ಪ್ರತಿ ಆಸನದ ನಂತರ ನಾವೇನು ಮಾಡಬೇಕಾಗ್ತದೆ? ಶವಾಸನದಲ್ಲಿ ವಿಶ್ರಾಂತಿನ ತಗೋಬೇಕಾಗ್ತದೆ. ಆ ಶವಾಸನ ಯೋಗ ನಿದ್ರೆಯನ್ನು ಈಗ ನಿಮ್ಗೆ ಹೇಳಿಕೊಟ್ಬಿಡ್ತೀನಿ. ಯಾಕಂದರೆ ನೋಡ್ರಿ, ನೀವು ಈ ಒಂದು ಕ್ರಮಬದ್ಧ ಯೋಗ ಸಾಧನೆಯಲ್ಲಿ ಬೆಳಗ್ಗೆ ಎದ್ದು ಪ್ರಾತಸ್ಮರಣೆ ಪ್ರಾರ್ಥನೆ ಮಾಡಿ, ಯೋಗಿಕ್ ಜಾಗಿಂಗ್ ಮಾಡಿ, ಆಮೇಲೆ ಒಂದಿಷ್ಟು ವಿಶ್ರಾಂತಿಯನ್ನು ತಗೊಂಡು ವಚನ ಒಂದು ಆರೋಗ್ಯಕ್ಕಾಗಿ ವಚನ ಉಪಚಾರ ವಚನ ಚಿಂತನೆ ಮಾಡಿ, ಆಮೇಲೆ ಮುಂದೆ ಆಸನಗಳನ್ನ ಮಾಡಿಬಿಟ್ಟು ಕೊನೆಗೆ ಶವಾಸನದಲ್ಲಿ ಆರಾಮಾಗಿ ಯೋಗ ನಿದ್ರೆಯನ್ನು ಮಾಡಬೇಕಾಗ್ತದೆ. ಅಂಥ ಯೋಗ ನಿದ್ರೆಯನ್ನು ಈಗಲೇ ಒಂದಿಷ್ಟು ನಾನು ಒಂದು ಐದು ಹತ್ತು ನಿಮಿಷ ಆ ಯೋಗ ನಿದ್ರೆಯನ್ನು ಹೇಳ್ಕೊಡ್ತೀನಿ. ಆ ಯೋಗ ನಿದ್ರೆಯನ್ನು ನೀವು ತಿಳ್ಕೊಂಡು ಪ್ರತಿ ಆಸನದ ನಂತರ ಕನಿಷ್ಠ ನೀವು ಎಷ್ಟೊತ್ತಿನವರೆಗೆ ಆಸನವನ್ನು ಮಾಡಿರ್ತೀರೋ ಅಷ್ಟು ಅಷ್ಟೊತ್ತಿನವರೆಗೆ ಪೂರ್ಣ ರಿಲ್ಯಾಕ್ಸ್ ಆಗಿ ಆ ಶವಾಸನವನ್ನು ನೀವು ಮಾಡಬೇಕಾಗ್ತದೆ. ಅದಕ್ಕಾಗಿ ಈಗ ಶವಾಸನ ಯೋಗ ನಿದ್ರೆ. ಬೆನ್ನ ಮೇಲೆ ಮಲ್ಕೋಬೇಕು. ಎರಡು ಕಾಲುಗಳನ್ನ ಒಂದು ಫೂಟ್ನಷ್ಟು ಅಂತರ ಇಡ್ರಿ. ಎರಡು ಪಾದಗಳು ಒಂದಕ್ಕೊಂದು ವಿರುದ್ಧ ದಿಕ್ಕಿನಲ್ಲಿ ಚಾಚಿರಲಿ. ನಿಧಾನವಾಗಿ ಹೊಟ್ಟೆಯನ್ನು ಹೊಟ್ಟೆಯನ್ನು ಮೇಲೆ ಮಾಡಿ ಬೆನ್ನಿನ ಮೇಲೆ ಅಂಗಾತಾಗಿ ಮಲಗಿರಬೇಕು. ಕೈಗಳು ಶರೀರದಿಂದ ಆರು ಇಂಚು ಮಗ್ಗಲಿಕ್ಕಿರಲಿ. ಈಗ ಅಂಗೈಗಳು ಆಕಾಶ ಕಡೆ ಮುಖ ಮಾಡಿರಲಿ. ಅಂಗೈಗಳು ಆಕಾಶದ ಕಡೆ ಮುಖ ಮಾಡಿರಲಿ. ನಿಮ್ಮ ಇಡೀ ಶರೀರವನ್ನು ಸಂಪೂರ್ಣ ಸಡಿಲೆಗೊಳಿಸಿ ಆರಾಮಾಗಿ ಮಲಗಿರಬೇಕು. ಪೂರ್ಣ ವಿಶ್ರಾಂತಿಯನ್ನು ಕೊಡಬೇಕು. ಎಲ್ಲಿ ಶರೀರದಲ್ಲಿ ಒತ್ತಡ ಬೇಡ. ನೀವು ಇಡೀ ದಿನ ಶ್ರಮದ ಕೆಲಸ ಮಾಡಿ ಕೊನೆಗೆ ರಾತ್ರಿ ಈ ರೀತಿ ಶವದಲ್ಲಿ ಮಲ್ಕೊಳ್ಬೇಕು. ಪ್ರತಿ ಆಸನದ ನಂತರ ಶವಾಸನದಲ್ಲಿ ವಿಶ್ರಾಂತಿಯನ್ನು ತಗೋಬೇಕಾಗ್ತದೆ. ಈಗ ಆ ಶವಾಸನ ಯೋಗ ನಿದ್ರೆ. ಅಡಿಯಿಂದ ಮುಡಿಯವರೆಗೆ, ಪಾದದಿಂದ ನೆತ್ತಿಯವರೆಗೆ ನಿಮ್ಮ ಶರೀರದ ಅಂಗ ಪ್ರತ್ಯಂಗಗಳನ್ನು ಪೂರ್ಣ ಸಡಿಲಗೊಳಿಸ್ತಾ ಬರಬೇಕು. ಯೋಗ ನಿದ್ರೆ ಇದು. ನಿಮ್ಮ ಎರಡೂ ಕಾಲುಗಳು ಅಂದಾಗ ನೀವು ಶವಾಸನದಲ್ಲಿ ಏನು ಮಲಗಿರ್ತೀರ, ಆವಾಗ ಮುಚ್ಚಿದ ಕಣ್ಣುಗಳಿಂದಲೇ ನಿಮ್ಮ ಲಕ್ಷ್ಯ ಕಾಲಿನ ಕಡೆಗೆ ಹೋಗಲಿ. ಕಾಲು ಬೆರಳುಗಳು ಅಂದಾಗ ಬೆರಳುಗಳನ್ನ ಅಲುಗಾಡಿಸ್ತಾ ಅವುಗಳನ್ನ ಸಡಿಲಗೊಳಿಸ್ಬೇಕು. ನಿಮ್ಮ ಪಾದ, ಹಿಮ್ಮಡಿ, ಹೀಗೆ ಪ್ರತಿಯೊಂದು ಅಂಗವನ್ನು ಸಡಿಲಗೊಳಿಸ್ತಾ ಬರಬೇಕು. ನಿಮ್ಮ ಕಣಕಾಲು, ನಿಮ್ಮ ಪಿಂಡಲಿ ಅಂದರೆ ಮೀನಖಂಡಗಳು, ನಿಮ್ಮ ಮೊಳಕಾಲು, ತೊಡೆ, ತೊಡೆ ಜಾಯಿಂಟ್, ಇವೆಲ್ಲವೂ ಸೇರಿದಂಥ ಎರಡೂ ಕಾಲುಗಳು ಸ್ವಸ್ಥವಾಗಿವೆ, ಆರೋಗ್ಯಪೂರ್ಣವಾಗಿವೆ.
ಪರಮಾತ್ಮ ಲಿಂಗದೇವನ ಕೃಪೆಯಿಂದ ಆಸನ ಪ್ರಾಣಾಯಾಮಗಳನ್ನು ಮಾಡೋದರಿಂದ ನನ್ನ ಕಾಲುಗಳಲ್ಲಿ ಯಾವುದೇ ತರಹದ ವಿಕಾರಗಳು, ನೋವುಗಳು ಇಲ್ಲ. ಈ ರೀತಿಯಾಗಿ ಸಕಾರಾತ್ಮಕವಾಗಿ ಚಿಂತನೆಯನ್ನು ಮಾಡ್ತಾ ಆ ಎರಡೂ ಕಾಲುಗಳನ್ನ ಪೂರ್ಣ ಸಡಿಲಗೊಳಿಸಿ, ಇನ್ನಷ್ಟು ಸಡಿಲಗೊಳಿಸಿ, ಮತ್ತಷ್ಟು ಸಡಿಲಗೊಳಿಸಿ. ಈಗ ನಿಮ್ಮ ಎರಡೂ ಕೈಗಳು, ಕೈಯಿನ ಬೆರಳುಗಳು, ಅಂಗೈ, ಮಣಿಕಟ್ಟು, ಮುಂಗೈ, ಮೊಳಕೈ, ರಟ್ಟೆ, ಭುಜ ಇವೆಲ್ಲವನ್ನು ಒಳಗೊಂಡಂಥ ನಿಮ್ಮ ಎರಡೂ ಕೈಗಳು ಸ್ವಸ್ಥವಾಗಿವೆ, ಆರೋಗ್ಯಪೂರ್ಣವಾಗಿವೆ. ಆಸನ, ಪ್ರಾಣಾಯಾಮ, ಸೂಕ್ಷ್ಮ ವ್ಯಾಯಾಮ ಇವುಗಳನ್ನು ಮಾಡೋದರಿಂದ ನನ್ನ ಕೈಗಳಲ್ಲಿ ಯಾವುದೇ ತರಹದ ನೋವು, ಸಮಸ್ಯೆ ಇಲ್ಲ ಅನ್ನುವಂಥ ಒಂದು ಪಾಸಿಟಿವ್ ಆಗಿ ಥಿಂಕ್ ಮಾಡ್ತಾ ಆ ಎರಡೂ ಕೈಗಳನ್ನು ಪೂರ್ಣ ಸಡಿಲಗೊಳಿಸಿ, ಇನ್ನಷ್ಟು ಸಡಿಲಗೊಳಿಸಿ, ಮತ್ತಷ್ಟು ಸಡಿಲಗೊಳಿಸಿ. ಈಗ ನಿಮ್ಮ ಬೆನ್ನು, ಬೆನ್ನಿನ ಕೆಳಭಾಗ ಸೊಂಟ, ಬೆನ್ನಿನ ಮಧ್ಯಭಾಗ, ಬೆನ್ನಿನ ಮೇಲ್ಭಾಗ, ಭುಜದ ಹಿಂಭಾಗ, ಕುತ್ತಿಗೆಯ ಹಿಂಭಾಗ, ತಲೆಯ ಹಿಂಭಾಗ, ಈ ಎಲ್ಲ ಅವಯವಗಳು ಸ್ವಸ್ಥವಾಗಿವೆ, ಆರೋಗ್ಯಪೂರ್ಣವಾಗಿವೆ. ಪರಮಾತ್ಮನ ದಿವ್ಯ ಕೃಪೆಯಿಂದ ಆಸನ ಪ್ರಾಣಾಯಾಮಗಳನ್ನು ಮಾಡೋದರಿಂದ ನನ್ನ ಬೆನ್ನಿನಲ್ಲಿ, ಬೆನ್ನು ಹುರಿಯಲ್ಲಿ, ಕುತ್ತಿಗೆಯಲ್ಲಿ, ಭುಜದಲ್ಲಿ ಯಾವುದೇ ತರಹದ ಸಮಸ್ಯೆಗಳಿಲ್ಲ. ಅವುಗಳು ಪರಮಾತ್ಮನ ಕೃಪೆಯಿಂದ, ಯೋಗದ ಕೃಪೆಯಿಂದ ಪೂರ್ಣ ಪ್ರಮಾಣದಲ್ಲಿ ಅವುಗಳು ಗುಣಮುಖ ಆಗ್ತಾ ಇವೆ. Slip disc, sciatica, cervical spondylitis, frozen shoulder ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಸಿಗ್ತಾ ಇದೆ ಅನ್ನುವಂಥ ಒಂದು ಸಕಾರಾತ್ಮಕ ಚಿಂತನೆಯೊಂದಿಗೆ ಅವುಗಳನ್ನ ಪೂರ್ಣ ಸಡಿಲಗೊಳಿಸಿ, ಇನ್ನಷ್ಟು ಸಡಿಲಗೊಳಿಸಿ, ಮತ್ತಷ್ಟು ಸಡಿಲಗೊಳಿಸಿ. ಈಗ ನಿಮ್ಮ ತಲೆ, ತಲೆಯಲ್ಲಿರ್ತಕ್ಕಂಥ ವಿಶೇಷ ಅಂಗ ಮೆದುಳು, ನಿಮ್ಮ ಮುಖಮಂಡಲ, ಅಲ್ಲಿರುವ ಕಣ್ಣು, ಮೂಗು, ಬಾಯಿ, ಕಿವಿ ಇತ್ಯಾದಿ ಅಂಗಗಳು, ಗಂಟಲು, ಅಲ್ಲಿರ್ತಕ್ಕಂಥ ಥೈರಾಯ್ಡ್, ಟಾನ್ಸಿಲ್ಸ್, ಲ್ಯಾರಿಂಗ್ಸ್, ಫ್ಯಾರಿಂಗ್ಸ್, ಧ್ವನಿಪೆಟ್ಟಿಗೆ, ಈ ಎಲ್ಲ ಅಂಗಗಳು, ಹಾಗೆಯೇ ನಿಮ್ಮ ಎದೆ, ಎದೆಯ ಗೂಡು, ಅಲ್ಲಿರ್ತಕ್ಕಂಥ ಶ್ವಾಸಕೋಶಗಳು, ಆ ಪುಟ್ಟ ಹೃದಯ, ಹಾಗೆಯೇ ನಿಮ್ಮ ಹೊಟ್ಟೆ, ಹೊಟ್ಟೆಯ ಸಮಸ್ತ ಅಂಗಗಳು, ಜಠರ, ಪಿತ್ತಜನಕಾಂಗ, ಮೇದೋಜೀರಕಾಂಗ, ಪ್ಲೀಹ ಅಂದರೆ ಸ್ಪ್ಲೀನ್, ಹಾಗೆಯೇ ನಿಮ್ಮ ಸಣ್ಣ ಕರಳು, ದೊಡ್ಡ ಕರಳು, ಮೂತ್ರಪಿಂಡಗಳು, ಹೆಣ್ಣು ಮಕ್ಕಳಲ್ಲಿ ಗರ್ಭಾಶಯ, ಗಂಡು ಮಕ್ಕಳಲ್ಲಿ ಪ್ರೋಸ್ಟೇಟ್ ಗ್ರಂಥಿ, ಹೀಗೆ ಎಲ್ಲ ಅವಯವಗಳು ಸ್ವಸ್ಥವಾಗಿವೆ, ಆರೋಗ್ಯಪೂರ್ಣವಾಗಿವೆ. ಆಸನ ಪ್ರಾಣಾಯಾಮಗಳನ್ನು ಮಾಡೋದರಿಂದ ಪರಮಾತ್ಮ ಲಿಂಗದೇವನ ಕೃಪೆಯಿಂದ ನನ್ನ ಶರೀರದಲ್ಲಿ ಎಲ್ಲಿಯೂ ರೋಗಗಳಿಲ್ಲ. ಈ ರೀತಿಯಾಗಿ ಸಕಾರಾತ್ಮಕವಾಗಿ ಆಲೋಚನೆಯನ್ನು ಮಾಡ್ತಾ ಅಡಿಯಿಂದ ಮುಡಿಯವರೆಗೆ, ಪಾದದಿಂದ ನೆತ್ತಿಯವರೆಗೆ, ಫುಟ್ ಟು ಹೇರ್, ನಿಮ್ಮ ಇಡೀ ಶರೀರವನ್ನು ಸಂಪೂರ್ಣ ಸಡಿಲಗೊಳಿಸಿ ಆರಾಮಾಗಿ ಮಲಗಿರಬೇಕು. Complete rest. ಈಗ ಈ ರೀತಿಯಾಗಿ ನಾವು ಅಂಗ ಪ್ರತ್ಯಂಗಗಳಿಗೆ ಪೂರ್ಣ ವಿಶ್ರಾಂತಿಯನ್ನು ನೀಡಿದ್ದೇವೆ. ಹೀಗೆ ಶರೀರಕ್ಕೆ ವಿಶ್ರಾಂತಿಯನ್ನು ಕೊಟ್ಟಂತೆ ಮನಸ್ಸಿಗೂ ಒಂದಿಷ್ಟು ವಿಶ್ರಾಂತಿಯನ್ನು ಕೊಡೋಣ. ಆ ಮನಸ್ಸನ್ನು ಪ್ರಕೃತಿ ರೂಪಿ ಪರಮಾತ್ಮನ ಆರಾಧನೆಗೆ ತೊಡಗಿಸಬೇಕು. ನೀವೆಲ್ಲ ಸುಂದರವಾದಂತಹ ಈ ಮುಂಜಾವಿನಲ್ಲಿ ಈ ಶವಾಸನದಲ್ಲಿ ಮಲಗಿದ್ದೀರಾ. ಪೂರ್ವ ದಿಗಂತದಲ್ಲಿ ಬಾಲರವಿಯ ಉದಯ ಆಗ್ತಾ ಇದೆ. ಆತನು ಹೊಂಗಿರಣಗಳನ್ನ ಸೂಸ್ತಾ ಇದ್ದಾನೆ. ಅಲ್ಲಲ್ಲಿ ಚದುರಿದ ಮೋಡಗಳು, ಸೃಷ್ಟಿಯಲ್ಲಿ ಒಂದು ಅದ್ಭುತವಾದಂಥ ಸಂಚಲನ ಉಂಟಾಗ್ತಾ ಇದೆ. ಸೂರ್ಯನ ಉದಯದಿಂದ ತಾವರೆ ಅರಳುತ್ತಾ ಇದೆ. ಸೂರ್ಯನುದಯ ತಾವರೆಗೆ ಜೀವಾಳ ಅನ್ನುವಂತೆ ಆ ಸೂರ್ಯನ ಕಿರಣಗಳಿಂದ ಸೃಷ್ಟಿಯು ಪ್ರಫುಲ್ಲಿತವಾಗ್ತಾ ಇದೆ. ಎಂಥ ಅದ್ಭುತ ಮುಂಜಾವಿದು! ಅಲ್ಲಲ್ಲೇ ಮಂಜಿನ ಹನಿಗಳು, ವಿಶಾಲವಾದ ನೀಲಾಕಾಶ, ಬೆಟ್ಟ, ಗುಡ್ಡ, ನದಿ, ಹಳ್ಳ, ಕೊಳ್ಳ, ಕೆರೆ, ಬಾವಿ, ಸರೋವರಗಳು, ಧುಮ್ಮಿಕ್ಕಿ ಭೋರ್ಗರೆಯುವ ಜಲಪಾತಗಳು, ಹಸಿರನ್ನುಟ್ಟು ಮಲಗಿರ್ತಕ್ಕಂಥ ಭೂಮಾತೆ, ಸುಂದರವಾದ ಪುಷ್ಪಗಳಿಂದ ಕಂಗೊಳಿಸುತ್ತಿರ್ತಕ್ಕಂತಹ ಗಿಡ ಮರ ಲತೆ ತರು ಬಳ್ಳಿಗಳು, ಜುಳು ಜುಳು ಸದ್ದಿನೊಂದಿಗೆ ಪರಮಾತ್ಮನ ಲಿಂಗದೇವನ ಪಾದ ಪ್ರಕ್ಷಾಳನೆ ಮಾಡ್ತಾ ಹರಿತಿರ್ತಕ್ಕಂಥ ನದಿ, ಸುಯಿಗುಡುತ್ತಾ ಬೀಸ್ತಿರ್ತಕ್ಕಂಥ ತಂಗಾಳಿ, ಅದ್ಭುತವಾದಂಥ ಪ್ರಕೃತಿ ರಮ್ಯ ಪರಿಸರವನ್ನು, ಆ ಪ್ರಕೃತಿಯನ್ನು ವ್ಯಾಪಿಸಿರ್ತಕ್ಕಂತಹ ಜಗದಗಲ ಮುಗಿಲಗಲ ಆ ಪರಮಾತ್ಮನನ್ನು ಮನದಣಿಯೇ ನೆನೆಯುತ್ತಾ, ಆ ಪ್ರಕೃತಿ ಸೌಂದರ್ಯವನ್ನು ಆಸ್ವಾದಿಸ್ತಾ ಸಂಪೂರ್ಣ ಶರೀರವನ್ನು ಸಡಿಲಗೊಳಿಸಿ ಹಾಯಾಗಿ ಮಲಗಿ, ಮೈ ಮನಸ್ಸುಗಳನ್ನ ಸಂಪೂರ್ಣ ಸಡಿಲಗೊಳಿಸಿ ಹಾಯಾಗಿ ಮಲಗಿ, ಹಾಯಾಗಿ ಮಲಗಿ. ಕಂಪ್ಲೀಟ್ ರೆಸ್ಟ್, ಪೂರ್ಣ ವಿಶ್ರಾಂತಿ. ಪರಮಾತ್ಮನ ಸ್ಮರಣೆ ಮಾಡ್ತಾ ಮಾಡ್ತಾ ಎಲ್ಲಿಯೂ ಒತ್ತಡ ಇಲ್ಲ. ಈಗ ನಿಮ್ಮ ಆತ್ಮ ನಿಮ್ಮ ಆತ್ಮ ಶರೀರದಿಂದ ಹೊರಬಂದು ಆಕಾಶದಲ್ಲಿ ನೆಲೆ ನಿಂತುಕೊಂಡಿರುವಂತೆ, ಆ ಪ್ರಕೃತಿ ರೂಪಿ ಪರಮಾತ್ಮನಲ್ಲಿ ಒಂದಾಗಿರುವಂತೆ ಭಾವಿಸ್ಕೊಳ್ತಾ ಈಗ ನೀವು ಶವಾಗಿದ್ದೀರಿ, ಹೆಣವಾಗಿದ್ದೀರಿ, ಚಿರನಿದ್ರೆ ಅನುಭವವನ್ನು ಮಾಡ್ಕೋತಾ ಇದ್ದೀರಿ. ಈಗ ನಿಮ್ಮದೇ ಯಾವುದೇ ಗೋಜು ಗೊಂದಲಗಳಿಲ್ಲ, ಹೆಂಡತಿ ಮಕ್ಕಳ ಕಾಟ ಇಲ್ಲ, ಗಂಡ ಮಕ್ಕಳ ಕಾಟ ಇಲ್ಲ, ಮೊಮ್ಮಕ್ಕಳ ಕಾಟ ಇಲ್ಲ, ಮನೆ ಯಾವುದೇ ಸಂಸಾರದ ಜಂಜಾಟವಿಲ್ಲ. ನೀವೀಗ ಪೂರ್ಣ ವಿಶ್ರಾಂತಿ ಸ್ಥಿತಿಯಲ್ಲಿದ್ದೀರಿ. ಕಂಪ್ಲೀಟ್ ರೆಸ್ಟ್, ಕೊಡು ತೋಳುವಂಥ ವ್ಯವಹಾರಗಳಿಲ್ಲ, ಸ್ಟ್ರೆಸ್ ಇಲ್ಲ, ಟೆನ್ಷನ್ ಇಲ್ಲ, ಪೂರ್ಣ ವಿಶ್ರಾಂತಿ, ಕಂಪ್ಲೀಟ್ ರೆಸ್ಟ್. ಪರಮಾತ್ಮನ ಮಡಿಲಲ್ಲಿ, ಲಿಂಗದೇವ ಪರಮಾತ್ಮನ ಮಡಿಲಲ್ಲಿ ನೀವು ಪೂರ್ಣ ವಿಶ್ರಾಂತಿಯನ್ನು ಪಡಿತಾ ಇದ್ದೀರಿ. Complete rest. ಹಾಗೇ ನಿದ್ರೆಗೆ ಜಾರ್ತಾ ಇದ್ದೀರಿ.
ಈಗ ಮತ್ತೆ ನಿಮ್ಮ ಆತ್ಮ ನಿಮ್ಮ ಆತ್ಮ ಪರಮಾತ್ಮನೊಡಗೂಡಿ, ಪ್ರಣವ ಸ್ವರೂಪಿ ಪರಮಾತ್ಮನೊಡಗೂಡಿ, ಓಂಕಾರ ಸ್ವರೂಪಿ ಪರಮಾತ್ಮನೊಡಗೂಡಿ ನಿಮ್ಮ ದೇಹವನ್ನು ಪ್ರವೇಶ ಮಾಡ್ತಾ ಇದೆ. ನಿಮ್ಮೊಳಗೆ ಒಂದು ಅದ್ಭುತ ಶಕ್ತಿಯ ಸಂಚಾರವಾಗಿದೆ. ಆ ರೀತಿ ಸಕಾರಾತ್ಮಕವಾಗಿ ಚಿಂತನೆ ಮಾಡ್ತಾ ಅಡಿಯಿಂದ ಮುಡಿಯವರೆಗೆ, ಪಾದದಿಂದ ನೆತ್ತಿಯವರೆಗೆ ಎಲ್ಲ ಅಂಗ ಪ್ರತ್ಯಂಗಗಳು ಸ್ವಸ್ಥವೂ ನಿರೋಗವೂ ಆಗಿದೆ. ನನಗೀಗ ಯಾವುದೇ ಸೊಂಟ ನೋವಿಲ್ಲ, ನನಗೆ ಮೊಳಕಾಲಿನ ನೋವುಗಳಿಲ್ಲ, ನನಗೆ ಹೃದಯದ ಕಾಯಿಲೆಗಳಿಲ್ಲ. ಈ ರೀತಿಯಾಗಿ ನಿಮ್ಮ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ಸಿಗ್ತಾ ಇದೆ ಅನ್ನುವಂಥ ಸಕಾರಾತ್ಮಕ ಭಾವನೆಯೊಂದಿಗೆ ಈಗ ನಿಮ್ಮ ಎರಡೂ ಕೈಗಳನ್ನು ಮೇಲಕ್ಕೆತ್ತಿ ಜೋರಾಗಿ ಉಜ್ಜುತ್ತಾ ಮುಖದ ಮೇಲೆ ಮಸಾಜ್ ಮಾಡ್ಕೋಬೇಕು. ಈಗ ಮಗ್ಲಕ್ಕೆ ಹೊಳ್ಳಿ ಮಲಗಬೇಕು. ಎಡಗಾಲ ಮೇಲೆ ಬಲಗಾಲಿರಲಿ, ಮೊಳಕಾಲ ಮೇಲೆ ಮೊಳಕಾಲು, ಪಾದದ ಮೇಲೆ ಪಾದ ಇರಲಿ, ಎಡಗೈ ತಲೆ ಕೆಳಗಿರಲಿ, ಬಲಗೈ ತೊಡೆ ಮೇಲಿರಲಿ. ಸ್ವಲ್ಪ ಹೊತ್ತು ಹೀಗೇನೇ ಒಂದು ಮಗ್ಲಕ್ಕೆ ಮಲ್ಕೋಬೇಕು. ಯಾವಾಗಲೂ ಮಲಗಬೇಕಾದ್ರೆ ಒಂದು ಶವಾಸನದಲ್ಲಿ ಮಲಗಬೇಕು, ಇಲ್ಲಾಂದರೆ ಈ ರೀತಿಯಾಗಿ ಮಗ್ಗಲಕ್ಕೆ ಮಲಗಬೇಕು. ಕಾಲುಗಳನ್ನು ಫಾಲ ಭಾಳ ಮೇಲೆ ಕೆಳ್ಕೋಬಾರ್ದು. ಇಷ್ಟು ಮಲ್ಕೊಂಡು ಈ ಸ್ಥಿತಿಯಿಂದ ನಿಧಾನವಾಗಿ ಕಾಲುಗಳನ್ನ ಮೇಲೆ ಕೆಳ್ಕೊಂಡು ಎದ್ದು ಕುಂತ್ಕೋಬೇಕು. ಈ ರೀತಿಯಾಗಿ ಎದ್ದು ಕುಂತ್ಕೋಬೇಕು. ಇದು ಶವಾಸನ ಯೋಗ ನಿದ್ರೆಯ ಸಂಕ್ಷಿಪ್ತ ಪರಿಚಯ. ಏಕೆಂದರೆ ಬೆನ್ನ ಮೇಲೆ ಮಲಗಿ ಮಾಡುವಂಥ ಆಸನಗಳಲ್ಲಿ ನಾವು ಈಗ ಆ ಒಂದು ಶವಾಸನದಲ್ಲಿ ಮಲಗಬೇಕಾಗ್ತದೆ. ಈ ಯೋಗ ನಿದ್ರೆಯನ್ನು ನೀವು ಮಾಡೋದ್ರಿಂದ ಏನು ಲಾಭ? ಬಹಳ ಅದ್ಭುತ ಲಾಭಗಳು. ದಿನಾಲೂ ನೀವು ಶ್ರಮ ಮಾಡಿ ಆಸನಗಳನ್ನು ಮಾಡಿ ಆರಾಮಾಗಿ ಶವಾಸನದಲ್ಲಿ ಮಲ್ಕೊಂಡಾಗ ಸಿಗುವಂಥ ಲಾಭಗಳೇನು ನೋಡಿ. ಇದರಿಂದ ಮಾನಸಿಕ ಖಿನ್ನತೆ, ಡಿಪ್ರೆಷನ್, ಏರು ರಕ್ತ ಒತ್ತಡ, ಹೈ ಬಿ ಪಿ, ಹೃದಯ ರೋಗ, ಹಾರ್ಟ್ ಡಿಸೀಸ್, ಸಕ್ಕರೆ ಕಾಯಿಲೆ ಹಾಗೂ ಅಂದರೆ ಡಯಾಬಿಟಿಸ್ ಹಾಗೂ ಅನಿದ್ರೆಯಿಂದ ಇನ್ಸೋಮ್ನಿಯಾ ಅಂದರೆ ಅವುಗಳಿಂದ ಬಳಲುವವರಿಗೆ ಈ ಆಸನ ಸರ್ವೋತ್ತಮವಾದಂಥ ಆಸನ. ಈ ರೋಗಿಗಳು ಈ ಆಸನವನ್ನು ನಿಯಮಿತವಾಗಿ ಮಾಡಬೇಕು. ಏಕೆಂದರೆ ಇದರಿಂದ ಶರೀರದ ಅಂಗ ಪ್ರತ್ಯಂಗಗಳು, ಮನಸ್ಸು, ಆತ್ಮ ಇವುಗಳಿಗೆ ವಿಶ್ರಾಂತಿ ಸಿಗೋದ್ರಿಂದ ಆ ಎಲ್ಲ ಕಾಯಿಲೆಗಳಿಗೆ ಪರಿಹಾರ ಸಿಗ್ತದೆ. ಇನ್ನು ಸ್ನಾಯು ದೌರ್ಬಲ್ಯ, ಆಯಾಸ ಹಾಗೂ ನಕಾರಾತ್ಮಕ ಚಿಂತನೆಗಳು ಇದರಿಂದ, ಈ ಆಸನದಿಂದ, ಶವಾಸನದಿಂದ ದೂರ ಆಗ್ತವ. ಶರೀರ, ಮನಸ್ಸು, ಮಸ್ತಿಷ್ಕ ಹಾಗೂ ಆತ್ಮಗಳಿಗೆ ಇದರಿಂದ ಪೂರ್ಣ ವಿಶ್ರಾಂತಿ, ಶಕ್ತಿ, ಉತ್ಸಾಹ, ಆನಂದಗಳು ಲಭಿಸ್ತವ. ಧ್ಯಾನದ ಸ್ಥಿತಿಯ ವಿಕಾಸ ಆಗ್ತದೆ. ಆಸನ ಮಾಡುತ್ತಾ ಆಯಾಸಗೊಂಡಾಗ ಮಧ್ಯೆ ಮಧ್ಯೆ ಈ ಆಸನವನ್ನು ಮಾಡೋದ್ರಿಂದ ಶರೀರದ ಆಯಾಸ ದೂರ ಆಗ್ತದೆ. ಇದು ಶವಾಸನ ಯೋಗ ನಿದ್ರೆ.